ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನು ನಿನ್ನೆ ಸಂಡೇ ಏನು ಎಕ್ಸಾಮ್ ಆಯ್ತಲ್ಲ, ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಾಮಾನ್ಯ ಪರೀಕ್ಷೆಯನ್ನು ಮಾಡಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಶುರುವಾಗಿತ್ತು ಎಕ್ಸಾಮು. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಒಂದು ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ, ಅದರ ಒಂದು ಕೀ ಆನ್ಸರ್ಸು. ಸೊ ಇವತ್ತಿನ ವಿಡಿಯೋದಲ್ಲಿ ಕನ್ನಡ, ಇಂಗ್ಲೀಷ್ ಹಾಗೇನೆ ಇನ್ನು ಪ್ರಚಲಿತ ಶೈಕ್ಷಣಿಕ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಪ್ರಶ್ನೆ ಪತ್ರಿಕೆ ಇತ್ತು ಅದರ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಯಾರು ಪ್ರೀವಿಯಸ್ ವಿಡಿಯೋನ ನೋಡಿಲ್ವೋ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ನೋಡಿಲ್ವೋ ಆ ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಬರ್ಬೋದು. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಬೇಗ ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಇದೇ ಫೈನಲ್ ಅಲ್ಲ ಅಂತಲೂ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಕೇವಲ ಸಂಭವನೀಯ ಕೀ ಆನ್ಸರ್ಸ್ ಆಗಿರುತ್ತೆ, ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ ಅಷ್ಟೇ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಮೊದಲನೇ ಒಂದು ಪಾರ್ಟ್ ಏನು ಕೊಟ್ಟಿದ್ರು, ಕಡ್ಡಾಯ ಕನ್ನಡ, ಕಂಪಲ್ಸರಿ ಕನ್ನಡ ಕೊಟ್ಟಿದ್ರು. ಸೊ ಕಂಪಲ್ಸರಿ ಕನ್ನಡದಲ್ಲಿ ಮೊದಲನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೆಳಗೆ ಕೊಟ್ಟಿರುವ ಸಂಧಿ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಸ್ನೇಹಿತರೆ, ನಾನು ತುಂಬ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ, ಬರೀ ಆನ್ಸರ್ನ ಮಾತ್ರ ಹೇಳ್ಕೊಂಡು ಹೋಗ್ತೀನಿ. ನೀವು ಯಾವ ಆನ್ಸರ್ ಕರೆಕ್ಟ್ ಆಗಿದೆ ಇಲ್ಲ ಅಂತ ಅಂದ್ಬಿಟ್ಟು ನೀವು ಚೆಕ್ ಮಾಡ್ಕೊತಾ ಹೋಗ್ಬೋದು. ಸೊ ಇಲ್ಲಿ ಸಂಧಿಗಳನ್ನು ಕೊಟ್ಟಿದ್ದಾರೆ. ಸೊ ಯಾವ ಪದ ಯಾವ ಸಂಧಿಗೆ ಸರಿ ಹೊಂದುತ್ತೆ ಅನ್ನೋದನ್ನ ಹೇಳಬೇಕಾಗುತ್ತೆ. ಸೊ ಆನ್ಸರ್ ಹೇಳ್ಬಿಡ್ತೀನಿ. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಸಿ ನೋಡಿ, ಇಲ್ಲಿ ಇದು ಸರಿಯಾದ ಆನ್ಸರ್ ಆಗುತ್ತೆ. ಹೇಗೆ ಚಂದ್ರಾನನೆ ಅನ್ನೋದು ಬಂದ್ಬಿಟ್ಟು ಸವರ್ಣ ದೀರ್ಘ ಸಂಧಿ ಆಗುತ್ತೆ ಸಂಧಿ ಆಗುತ್ತೆ. ಚಂದ್ರ ಪ್ಲಸ್ ಆನನೆ, ಚಂದ್ರಾನನೆ, ಸೊ ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಇನ್ನು ಎರಡನೇದು ಕಂಬನಿ, ಕಣ್ ಪ್ಲಸ್ ಪನಿ, ಕಂಬನಿ ಆದೇಶ ಸಂಧಿ ಆಗುತ್ತೆ. ಪಿತ್ರಾರ್ಜಿತ ಬಂದು ಎಂಟ್ ಸಂಧಿ ಆಗುತ್ತೆ. ಬ್ರಹ್ಮರ್ಷಿ ಬಂದ್ಬಿಟ್ಟು ಇಲ್ಲಿ ಐದನೇದು ಗುಣ ಸಂಧಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಸಿ ಆನ್ಸರ್ ಕರೆಕ್ಟ್ ಆಗಿ ಇರೋ ಅಂಥದ್ದು. ಇನ್ನು ಎರಡನೇದು ನೋಡಿ, ಇಲ್ಲಿ ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸ ಪದಗಳನ್ನ ಗುರುತಿಸಿ ಹೊಂದಿಸಿ ಬರೆಯಿರಿ ಅಂತ ಪ್ರಶ್ನೆಯನ್ನ ಕೇಳಿರೋದ್ರಿಂದ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ, ಇಲ್ಲಿ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಎ ಏನಿದೆ ನೋಡಿ ಇಲ್ಲಿ, ಬಿಲ್ದಿರುವ ನೇರಿಸಿ. ಸೊ ಐದನೇದು ಕ್ರಿಯಾ ಸಮಾಸ, ಮೆಲ್ವಾತು, ಮೆಲಿತು ಪ್ಲಸ್ ಮಾತು ಅಥವಾ ಮೆಲ್ಲನೆ ಪ್ಲಸ್ ಮಾತು ಏನಕ್ಕೆ ಬರುತ್ತೆ, ಕರ್ಮಧಾರೆಯ ಸಮಾಸಕ್ಕೆ ಬರುತ್ತೆ. ಇಕ್ಕೆಲ ಎರಡು ಪ್ಲಸ್ ಕೆಲ, ಇಕ್ಕೆಲ ಏನಕ್ಕೆ ಬರುತ್ತೆ, ಅದು ದ್ವಿಗು ಸಮಾಸಕ್ಕೆ ಬರುತ್ತೆ. ಇನ್ನು ಹಾಸುಗಲ್ಲು ಅನ್ನೋದು ತತ್ಪುರುಷ ಸಮಾಸಕ್ಕೆ ಬರೋ ಅಂಥದ್ದು. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಮೂರನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ, ತತ್ಸಮ ತದ್ಭವಗಳ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾವು ಸಂಕೇತಗಳ ಮುಖಾಂತರ ಏನು ಮಾಡಬೇಕಾಗತ್ತೆ, ಸರಿ ಸರಿಯಾದ ಆನ್ಸರನ್ನು ನಾವು ಹೇಳಬೇಕಾಗತ್ತೆ. ಸೊ ನೋಡಿ, ವಿದ್ಯಾ, ಬಿಜ್ಜೆ, ಅರ್ಕ, ಎಕ್ಕ, ಸ್ಥಾನ, ಸ್ಥಳ, ಸಂಜೆ, ಸಾಯಂಕಾಲ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು ಅಂತ ಹೇಳಿದ್ರೆ ಆಪ್ಷನ್ ಡಿ ನೋಡಿ, ಇಲ್ಲಿ ಎ ಮತ್ತೆ ಬಿ ಮಾತ್ರ ಕರೆಕ್ಟ್ ಆಗಿರುವಂಥದ್ದು. ವಿದ್ಯಾ ಅಂತ ಹೇಳಿದ್ರೆ ಬಿಜ್ಜೆ ಸರಿಯಾಗಿದೆ, ಹಾಗೇನೆ ಅರ್ಕ ಅಂತ ಹೇಳಿದ್ರೆ ಎಕ್ಕ ಸರಿಯಾಗಿದೆ. ಸ್ಥಾನ ಮತ್ತೆ ಸಂಜೆ ಅನ್ನೋದು ಇಲ್ಲಿ ಸರಿಯಾದಂತಹ ತತ್ಸಮ ತದ್ಭವಗಳ ರೂಪ ಅಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ನಾಲ್ಕು ಡಿ ಮತ್ತೆ ಬಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನಾಲ್ಕನೇ ಒಂದು ಪ್ರಶ್ನೆ, ಆಶ್ಚರ್ಯ ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸಗಳ ಕ್ರಮ ಹೀಗಿದೆ ಅಂತ ಕೇಳಿದ್ದಾರೆ. ಅನಿರೀಕ್ಷಿತ, ಸೋಜಿಗ, ಅದ್ಭುತ, ಗಾಬರಿ, ಅನಿರೀಕ್ಷಿತ, ಅದ್ಭುತ, ಮಂಕಾಗು, ಕಕ್ಕಾ ಬಿಕ್ಕಿ. ಸೊ ಇಲ್ಲಿ ಆಶ್ಚರ್ಯ, ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸ ಏನಪ್ಪಾ ಅಂದ್ರೆ ಆಪ್ಷನ್ ಸಿ ಅನಿರೀಕ್ಷಿತ ಅದ್ಭುತ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು ಐದನೇ ಪ್ರಶ್ನೆ ನೋಡಿ, ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ ಬಂತೈ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ, ತೆಂಕಣ ಪದಕ್ಕೆ ಗೆರೆ ಎಳೆದಿದ್ದಾರೆ. ಇದು ಯಾವುದು, ಯಾವ ಒಂದು ವಾಚಕ ಅನ್ನೋದು ಪ್ರಶ್ನೆ ಕೇಳಿರುವಂಥದ್ದು. ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಬಿ ದಿಗ್ವಾಚಕ. ಇದು ದಿಕ್ಕನ್ನ ಸೂಚಿಸುತ್ತೆ. ತೆಂಕಣ, ಬಡಗಣ, ಮೂಡಣ, ಪಡ ಪಡುವಣ, ಸೊ ಇದೆಲ್ಲ ಏನು ದಿಕ್ಕುಗಳು. ಸೊ ಹಾಗಾಗಿ ದಿಕ್ವಾಚಕ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ನೋಡಿ, ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ ಗೆರೆ ಎಳೆದ ಪದವು ಡ್ಯಾಶ್. ಸಿದ್ಧರಾಗೋಣ ಅಂತಕ್ಕಂಥದ್ದು ಇಲ್ಲಿ ಪ್ರೇರಣಾರ್ಥಕ ರೂಪ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಏಳನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಸಾಹಿತ್ಯ ಪುರಸ್ಕೃತ ಲೇಖಕರು ಮತ್ತೆ ಅವರ ಕೃತಿಗಳನ್ನ ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇದನ್ನ ಸಂಕೇತಗಳ ಮುಖಾಂತರ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಎ ಬಂದ್ಬಿಟ್ಟು ಏನ್ ಕೊಟ್ಟಿದ್ದಾರೆ, ಆರೀಫ್ ಆರಿಫ್ ರಾಜ ಆರಿಫ್ ರಾಜ ಬಂದ್ಬಿಟ್ಟು ಕೇಪಿನ ಡಬ್ಬಿ ಅನ್ನೋದು. ಹಾಗೇನೆ ಬಿ ಬಂದ್ಬಿಟ್ಟು ದಾದಾಪೀರ ಜೈಮನ್, ದಾದಾಪೀರ ಜೈಮನ್ ಬಂದು ಧೂಪದ ಮಕ್ಕಳು. ಸಿ ಬಂದ್ಬಿಟ್ಟು ಡಾಕ್ಟರ್ ಶ್ರುತಿ ಬಿ ಆರ್ ಇವರು ಝೀರೋ ಬ್ಯಾಲೆನ್ಸ್. ಹಾಗೇನೆ ಡಿ ಪದ್ಮನಾಭ ಭಟ್ ಇದು ಜಂಗಮ ಫಕೀರನ ಜೋಳಿಗೆ. ಸೊ ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಯಾವ ಚಿಹ್ನೆಯನ್ನ ಬಳಸ್ತಾರೆ ಅಂತ ಹೇಳಿದ್ರೆ ಆಪ್ಷನ್ ಬಿ ವಾಕ್ಯವೇಷ್ಟನ ಚಿಹ್ನೆಯನ್ನ ಬಳ್ ಬಳಸೋ ಅಂಥದ್ದು. ಸೊ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ, ಮುನ್ನೀರು ಅಂತಂದ್ರೆ ಏನು ಅಂತ. ಮುನ್ನೀರು ಅಂತ ಹೇಳಿದ್ರೆ ಏನ್ ಆನ್ಸರ್ ಬರುತ್ತೆ? ಆಪ್ಷನ್ ಸಿ ಏನಿದೆ ಸಮುದ್ರ ಅಂತಕ್ಕಂಥದ್ದು ಮುನ್ನೀರು ಪದದ ಅರ್ಥ ಆಗತ್ತೆ. ಹತ್ತನೇ ಒಂದು ಪ್ರಶ್ನೆ ನೋಡಿ, ಅರ್ಧಚಂದ್ರ ಪ್ರಯೋಗ ನುಡಿಗಟ್ಟಿನ ಅರ್ಥ ಏನು ಅಂತ. ಅರ್ಧಚಂದ್ರ ಅಂತಂದ್ರೆ ಏನು ಅನ್ನೋದು ಆ, ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತಂದ್ರೆ ಕುತ್ತಿಗೆ ಹಿಡಿದು ನೂಕುವುದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಹನ್ನೊಂದನೇದು ಜಲದ ಈ ಪದದ ಅರ್ಥ ಏನು ಅಂತ ಕೇಳಿದರೆ, ಜಲದ ಅಂತ ಹೇಳಿದ್ರೆ ನೀರಿನ. ಸೊ ಜಲ ಅಂತ ಹೇಳಿದ್ರೆ ನೀರು ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಜಲದ ಅಂದ್ರೆ ನೀರಿನ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಇನ್ನು ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ, ದ್ವಿರುಕ್ತಿ ಮತ್ತೆ ಅನುಕರಣಾವ್ಯಯಗಳಲ್ಲಿ ಸರಿಯಾದ ಜೋಡಿಗಳನ್ನ ಗುರುತಿಸಿ ಅಂತ ಬಂದಾಗ ಸೊ ಇದಕ್ಕೆ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ಎ ಮತ್ತೆ ಸಿ. ಎ ನೋಡಿ ಕೊನೆ ಕೊನೆಗೆ ಅಬ್ಬಬ್ಬ ಮತ್ತೆ ತುತ್ತ ತುದಿ ದಗದಗ ಇದೆಲ್ಲ ಏನಾಗುತ್ತೆ ಅಂತಂದ್ರೆ ದ್ವಿರುಕ್ತಿ ಮತ್ತೆ ಅನುಕರಣಾವ್ಯಯಗಳಿಗೆ ಸರಿಯಾದಂತಹ ಜೋಡಿ ಆಗತ್ತೆ. ಆಯ್ತಾ? ಇನ್ನು ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ ನೋಡಿ, ತಕರಾರು ಎನ್ನುವುದು ಈ ಭಾಷೆಯ ಪದ, ಯಾವ ಭಾಷೆಯಿಂದ ಬಂದಂತಹ ಒಂದು ಪದ ಆಗಿದೆ ಈ ಒಂದು ತಕರಾರು ಅಂತಕ್ಕಂಥದ್ದು? ಆಪ್ಷನ್ ಸಿ ಅರಬಿ ಭಾಷೆಯ ಒಂದು ಪದ ಆಗಿರುತ್ತೆ ತಕರಾರು. ಇನ್ನು ಹದಿನಾಲ್ಕನೇದು ನೋಡಿಲಿ, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಪದ್ಯ ಗದ್ಯದ ಹಿರಿಮೆಯನ್ನ ಸಾರಿದಂತಹ ಕವಿ ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಸಿ ಮುದ್ದಣ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ಇನ್ನು ಹದಿನೈದನೇ ಪ್ರಶ್ನೆ, ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ ಅಂತ ಕೇಳಿರೋದ್ರಿಂದ ಈ ಒಂದು ಪ್ರಶ್ನೆಗೆ ಕುವೆಂಪುರವರು ಬರೆದಂತಹ ಮಲೆಗಳಲ್ಲಿ ಮದುಮಗಳು ಈ ಒಂದು ಕೃತಿಯಲ್ಲಿ ಈ ಒಂದು ಸಾಲುಗಳು ಬರುವಂಥದ್ದು. ಇನ್ನು ಹದಿನಾರನೇ ಒಂದು ಪ್ರಶ್ನೆ, ಕನ್ನಡಕ್ಕೆ ಬಂದ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ, ಇಲ್ಲಿ ಸಂಕೇತಗಳ ಮುಖಾಂತರ ಏನು ಪ್ರಶ್ನೆಗೆ ಆನ್ಸರ್ನ ಹೇಳಬೇಕು. ಆಪ್ಷನ್ ಎ ನೋಡಿ, ಇಲ್ಲಿ ಎ ಮತ್ತು ಬಿ ಸರಿಯಾಗಿದೆ ಅಂತ. ಸೊ ಎ ಏನು ಹಿರಿಯ ಕತೆಗಾರ್ತಿ ಬಾನು ಮುಕ್ ಮುಷ್ತಾಕ್ ರವರಿಗೆ ಸಂದಿರುವಂಥದ್ದು, ಇದನ್ನು ದೀಪಾ ಬಾಸ್ತಿ ಅವರು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿರುವಂಥದ್ದು. ಇನ್ನು ಆಪ್ಷನ್ ಬಿ ನೋಡಿ, ಇಲ್ಲಿ ಇದರ ಹಾರ್ಟ್ ಲ್ಯಾಂಪ್ ಕಥಾ ಸಂಕಲನಕ್ಕೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಸರಿಯಾದ ಉತ್ತರ ಎ ಮತ್ತು ಬಿ ಸರಿಯಾಗಿ ಇರೋ ಅಂಥದ್ದು. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಹದಿನೇಳನೇ ಪ್ರಶ್ನೆ. ಹದಿನೇಳನೇ ಪ್ರಶ್ನೆಗೆ ಕುರುಕ್, ಮಾಲ್ತೋ ಮತ್ತು ಬ್ರಾಹು ಬ್ರಾಹುಯಿ ಈ ಮೂರು ಭಾಷೆಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿರೋ ಅಂಥದ್ದು. ಇನ್ನು ಹದಿನೆಂಟನೇದು, ನೋಡಿ ಕ್ಯಾಸ ಬರ್ರಿ ಎಂಬ ಸಂವಹನವನ್ನ ಈ ಕೆಳಗಿನ ಯಾವ ಪ್ರಾದೇಶಿಕ ಉಪಭಾಷೆಗಳಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ? ಉತ್ತರ ಆಪ್ಷನ್ ಸಿ ಇನ್ನು ಧಾರವಾಡ ಕನ್ನಡದಲ್ಲಿ ಇದು ಬಳಸುವಂಥದ್ದು ಹೆಚ್ಚಾಗಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಅತ್ತಣಿಮ್ ಏನು ಅತ್ತಣಿಮ್ ಹಳೆಗನ್ನಡ ಪ್ರತ್ಯಯ ಯಾವ ವಿಭಕ್ತಿ ಕಾರಕವಾಗಿದೆ ಅನ್ನೋದು ಪ್ರಶ್ನೆ. ಸೊ ಅತ್ತಣಿಮ್ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿ ಆಗಿದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಪ್ಪತ್ತನೇ ಪ್ರಶ್ನೆ ನೋಡಿ, ಇದು ಕಾಲವಾಹಿನಿ ಯಾವ ಪ್ರಕಾರದ ಅಲಂಕಾರವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ರೂಪಕಾಲಂಕಾರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದೆ ಬರುವಂಥದ್ದು ಕಡ್ಡಾಯ ಇಂಗ್ಲೀಷ್, ಕಂಪಲ್ಸರಿ ಇಂಗ್ಲೀಷ್ಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಡೈರೆಕ್ಷನ್ಸ್ ಎಲ್ಲ ಓದೋದು ಬೇಡ ಅಂತ ಅಂದ್ಕೊಳ್ತೀನಿ. ಸೊ ಇದೇನಪ್ಪ ಅಂತಂದರೆ ಏನು ಆರ್ಡರ್ ವೈಸ್ ಕೊಟ್ಟಿಲ್ಲ ಇಲ್ಲಿ, ಅದನ್ನು ನಾವು ಆರ್ಡರ್ ವೈಸ್ ಬರೀಬೇಕಾಗತ್ತೆ. ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಇದಕ್ಕೆ ಆನ್ಸರ್ ಆಗುತ್ತೆ, P S Q R. P S Q ಆರ್ನ ಇದನ್ನು ಆರ್ಡರ್ ವೈಸ್ ಬರೆದಾಗ ಏನಾಗುತ್ತೆ, learning English is not as difficult as learning German ಅನ್ನೋದು ಸರಿಯಾಗಿರುವಂತಹ ಮೆಥಡ್ ಆಗಿರುತ್ತೆ, ಅಂದರೆ I mean order ಆಗಿರುತ್ತೆ. ಇನ್ನು ಇಪ್ಪತ್ತೆರಡನೇ ಒಂದು ಪ್ರಶ್ನೆ ನೋಡಿ, won the most medals in the inter school our school sports competition. ಇದು ಕೂಡ ಅದೇ ಥರನೇ. ಇದೇನಪ್ಪ ಅಂತಂದರೆ ವರ್ಡ್ಸ್ನ ಕೊಟ್ಟಿದ್ದಾರೆ, ಇದು ಸೇಮ್ ಮೇಲ್ಗಡೆ ಹೆಂಗೆ ಮಾಡಿದ್ವಿ ಅದೇ ಥರ ಮಾಡಬೇಕಾಗತ್ತೆ. ಇದಕ್ಕೆ ಆನ್ಸರ್ ಬಂದು ಆರ್ ಪಿ ಕ್ಯೂ ಎಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಮೊದಲಿಗೆ ಏನು ಬರುತ್ತೆ, ಆರ್ ಆರ್ ಎಲ್ಲಿದೆ ನೋಡಿ ಇಲ್ಲಿ, ಅವರ್ ಸ್ಕೂಲ್ ಪಿ ಬರುತ್ತೆ, ಪಿ ಎಲ್ಲಿದೆ, our school won the most medals inter school S ಏನಿದೆ ಸ್ಪೋರ್ಟ್ಸ್ ಕಾಂಪಿಟೇಷನ್ ಅನ್ನೋದು ಆನ್ಸರ್ ಆಗಿರುತ್ತೆ, in the inter school sports competition. So ಇದು ಸರಿಯಾದ ಒಂದು ಆರ್ಡರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇಪ್ಪತ್ತ ಮೂರನೇ ಒಂದು ಪ್ರಶ್ನೆ. ಇಪ್ಪತ್ತ್ಮೂರನೇ ಒಂದು ಪ್ರಶ್ನೆಗೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇ ಆಪ್ಷನ್ ನೋಡಿ ಇಲ್ಲಿ ನ್ಯೂರಾಲಜಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಇಪ್ಪತ್ತ್ಮೂರನೇ ಪ್ರಶ್ನೆಗೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಇಪ್ಪತ್ನಾಲ್ಕನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ, ಸೇಮ್ ಅದೇನೆ, ಏನು ಸ್ಪೆಲ್ಲಿಂಗ್ ಏನು ಕ ರಾಂಗ್ ಆಗಿ ಕೊಟ್ಟಿದ್ದಾರೆ ಅದನ್ನು ನಾವು ಕರೆಕ್ಟ್ ಮಾಡಬೇಕು ಅನ್ನೋದೇ ಇಲ್ಲಿನ ಒಂದು ಪ್ರಶ್ನೆ ಆಗಿರುತ್ತೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದಂತಹ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇಪ್ಪತ್ತೈದನೇದು ಸೇಮ್ ಅದೇ ಥರ ಇದೆ. ಇಪ್ಪತ್ತೈದನೇ ಪ್ರಶ್ನೆನೂ ಕೂಡ ಸ್ಪೆಲ್ಲಿಂಗ್ ರಾಂಗ್ ಆಗಿರುತ್ತೆ, ಇದನ್ನು ರೈಟ್ ಮಾಡಬೇಕು. ಆಪ್ಷನ್ ಡಿ ಸಪರೇಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. S E P A R A T E separate ಅನ್ನೋದು ಸರಿಯಾದಂತಹ ಒಂದು ಮೆಥಡ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತ ಆರನೇ ಪ್ರಶ್ನೆ ನೋಡಿ ಇಲ್ಲಿ ಆಪ್ಷನ್ಸ್ ನೋಡಿ ಇಲ್ಲಿ ಆಪ್ಷನ್ ಸಿ ಏನಿದೆ O Q S P R T ಅನ್ನೋದು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಆಮೇಲೆ ನೀವು ಇದನ್ನ ಮ್ಯಾಚ್ ಮಾಡ್ಕೊತಾ ಹೋಗಬೇಕಾಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ತ ಏಳನೇ ಪ್ರಶ್ನೆ. ಇಪ್ಪತ್ತೇಳನೇ ಪ್ರಶ್ನೆಗೆ ಏನಿರ್ಬೋದು ಹಾಗಾದ್ರೆ ಆನ್ಸರ್? ಇದಕ್ಕೂ ಕೂಡ ಆಪ್ಷನ್ ಸಿ ಏನಿದೆ O S P R Q T ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಪ್ಪತ್ತೆಂಟನೇ ಪ್ರಶ್ನೆ. To answer the questions number twenty eight and twenty nine select the correct options which gave the same meaning. ಒಂದೇ ರೀತಿ ಅರ್ಥ ಬರೋದನ್ನ ನಾವು ಹೇಳಬೇಕಾಗುತ್ತೆ. ಸೊ ಅಂಡರ್ಲೈನ್ ಮಾಡಿರೋಂತಹ ಒಂದು ವರ್ಡ್ ಏನು ಫೋಲಿಯೇಜ್ ಅಂತ ಇದೆ. ಸೊ ಇದಕ್ಕೆ ಆಪ್ಷನ್ ಬಿ ಲೀವ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇನ್ನು ನೆಕ್ಸ್ಟು ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಇನೇನಂತ ಅಂದ್ಬಿಟ್ಟು ಇದಕ್ಕೆ ಏನು ಅಂಡರ್ಲೈನ್ ಮಾಡಿದಾರಲ್ಲ, ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎ ಸಿಲ್ಲಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಡೈರೆಕ್ಷನ್ಸ್ ಏನು ಕೊಟ್ಟಿದ್ದಾರೆ, to answer the questions number thirty to thirty one select the options which gives opposite meaning. ಅಂದರೆ ವಿರುದ್ಧಾರ್ಥಕ ಪದಗಳನ್ನ ಕೇಳಿರೋದ್ರಿಂದ ಇದಕ್ಕೆ ಆಪ್ಷನ್ ಸಿ ನೋಡಿ ಇಲ್ಲಿ you usefulness ಅಂತ ಕೇಳಿದ್ದಾರೆ. ಫ್ಯೂಟಿಲಿಟಿ ಅಂತ ಹೇಳಿದ್ರೆ ಯೂಸ್ಫುಲ್ನೆಸ್ ಅನ್ನೋದಾಗುತ್ತೆ ಇದಕ್ಕೆ ಆನ್ಸರು. ಇನ್ನು ನೆಕ್ಸ್ಟು ಮೂವತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ ಮೂವತ್ತೊಂದನೇ ಪ್ರಶ್ನೆಗೆ ಏನು ಆನ್ಸರ್ ಆಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎ ಆಪ್ಷನ್ ಎ ಆಗುತ್ತೆ, ಮಾಸ್ ಆಗುತ್ತೆ. ಇನ್ನು ಮೂವತ್ತ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ ಮೂವತ್ತೆರಡನೇ ಪ್ರಶ್ನೆಗೆ ಏನಂತ ಆನ್ಸರ್ ಮಾಡಬಹುದು? Option C let the door be open ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನಾನು ತುಂಬ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ because ನಿಮಗೂ ಕೂಡ ಟೈಮ್ ಇರೋದಿಲ್ಲ ಹಾಗಾಗಿ. ಇನ್ನು ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ option C sorry option B option B ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಮೂವತ್ತ ನಾಲ್ಕನೇ ಪ್ರಶ್ನೆ ಮೂವತ್ನಾಲ್ಕನೇ ಪ್ರಶ್ನೆ ನೋಡಿ, are you coming dash me to the cafe asked Sudarshan select the appropriate preposition to fill in the blanks ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಪ್ರಿಪೋಸಿಷನ್ ಯಾವ್ದಿರ್ಬೋದು? ಆಪ್ಷನ್ ಸಿ ವಿತ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಮೂವತ್ತೈದನೇ ಪ್ರಶ್ನೆ ನೋಡಿ ಇಲ್ಲಿ ಸೇಮ್ ಅದೇ ಅದನ್ನೇ ಕೊಟ್ಟಿದ್ದಾರೆ, ಕಂಜಂಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಸೊ that ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಇದಕ್ಕೆ. ಸೊ that ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸ್ಮೋ smoking will never be given up so that the tobacco industry thrives ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮೂವತ್ತ ಮೂವತ್ತಾರನೇ ಒಂದು ಪ್ರಶ್ನೆ ನೋಡಿ. ಮೂವತ್ತಾರನೇ ಪ್ರಶ್ನೆಗೆ option C, Mary told me that she had to be there by ten A M the next day ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇದು reported speech actually. Option C ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಡೈರೆಕ್ಷನ್ಸ್ ಏನ್ರೆ, to answer the questions number thirty seven to forty read the following passage and answer the questions ಅಂತ ಇದೆ. ಸೊ ಈ ಕಂಪ್ಲೀಟ್ ಪ್ಯಾಸೇಜನ್ನು ನೀವೇನು ಮಾಡಬೇಕಾಗುತ್ತೆ, ರೀಡ್ ಮಾಡಬೇಕಾಗುತ್ತೆ. ಈ ನಂತರ ಅಲ್ಲಿ ಆ ಒಂದು ಪ್ಯಾಸೇಜ್ಗೆ ರಿಲೇಟೆಡ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೀವೇನು ಏನು ಮಾಡಬೇಕಾಗುತ್ತೆ, ಅಲ್ಲಿ ನೋಡ್ಕೊಂಡು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ತರ್ಟಿ ಸೆವೆನ್ ಪ್ರಶ್ನೆಗೆ ಆಪ್ಷನ್ ಬಿ ಇಲ್ಲಿಗೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಇನ್ನು ತರ್ಟಿ ಏಯ್ಟ್ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದಂತಹ ಉತ್ತರ ಆಗುತ್ತೆ. ಮೂವತ್ತೊಂಬತ್ತನೇ ಪ್ರಶ್ನೆಗೆ ಏನಾಗುತ್ತೆ, rising sea levels rising sea levels ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನಲವತ್ತನೇ ಪ್ರಶ್ನೆಗೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ, ನಲವತ್ತನೇ ಪ್ರಶ್ನೆಗೆ ಆಪ್ಷನ್ ಆಪ್ಷನ್ ಸಿ ನೋಡಿ ಇಲ್ಲಿ ಅಲಾರ್ಮ್ಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇದು ಇಷ್ಟು ಏನು ಕಂಪಲ್ಸರಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ. ಇದು ಏನು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಅದರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಆ ವಿಡಿಯೋನ ನೋಡ್ಕೊಂಡ್ ಬರ್ಬೋದು. ಇನ್ನು ನೆಕ್ಸ್ಟ್ ಮುಂದುವರೆದ ಹಾಗೆ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಆಧುನಿಕ ಶಿಕ್ಷಣದ ಒಲವುಗಳು ಮತ್ತು ಪ್ರಚಲಿತ ಶೈಕ್ಷಣಿಕ ಘಟನೆಗಳು. ಸೊ ಮೊದಲನೇ ಪ್ರಶ್ನೆ ನೀವು ಓದ್ಕೊಳ್ಳಿ, ನಾನು ಆನ್ಸರ್ ಮಾತ್ರ ಹೇಳ್ತಾ ಹೋಗ್ತೀನಿ. ಆಪ್ಷನ್ ಒಂದು ವಿಶ್ವ ಬ್ಯಾಂಕ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಕರ್ನಾಟಕದಲ್ಲಿ ಐನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ರೂಪಾಯಿ ಎರಡು ಸಾವಿರದ ಐನೂರು ಕೋಟಿಗಳ ವೆಚ್ಚದಲ್ಲಿ ಪ್ರಾರಂಭ ಮಾಡಿ ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಈ ಕೆಳಗಿನ ಯಾವ ಸಂಸ್ಥೆಯಿಂದ ಆರ್ಥಿಕ ನೆರವನ್ನ ಪಡೆಯಲು ಉದ್ದೇಶಿಸಲಾಗಿದೆ? ಆಪ್ಷನ್ ಎ ವಿಶ್ವ ಬ್ಯಾಂಕು. ಸೊ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕದ ಶಾಲೆಗಳಲ್ಲಿ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನವು ಡ್ಯಾಶ್ ಅಂತ ಕೇಳಿದ್ರು. ಸೊ ಇದಕ್ಕೆ ಆಪ್ಷನ್ ಒಂದು ಮಕ್ಕಳ ಅಪೌಷ್ಟಿಕತೆಯನ್ನು ನಿವಾರಿಸುವ ಪ್ರಮುಖ ಉದ್ದೇಶವನ್ನ ಹೊಂದಿದೆ ಅಂತ. ಎಂಬತ್ ಮೂರನೇ ಪ್ರಶ್ನೆ, ಕರ್ನಾಟಕದ ಸರ್ಕಾರಿ ಶಾಲೆಗಳ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯಡಿಯಲ್ಲಿ ಮುಖ್ಯ ಅಡುಗೆಯವರು ಹಾಗೂ ಸಹಾಯಕ ಅಡುಗೆಯವರ ಗೌರವಧನವು ಕ್ರಮವಾಗಿ ಯಾವುದೂ ಅಲ್ಲ ಅನ್ನೋದು ಆನ್ಸರ್ ಆಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದು ಕೂಡ ಅಲ್ಲ. ಎಂಬತ್ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಎಂಬತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಹರ್ಷದಾಯಕ ಕಲಿಕಾ ಅನುಭವವನ್ನ ಒದಗಿಸೋದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಎಂಬತ್ತೈದನೇ ಪ್ರಶ್ನೆಗೆ ಆನ್ಸರ್ ಏನಾಗಿರ್ಬೋದು ಅಂದ್ರೆ ಆಪ್ಷನ್ ಎ ನೋಡಿ, ಮೂರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳ ಫೋನ್ ಮೂಲಕ ವೈಯಕ್ತಿಕವಾಗಿ ಬುನಾದಿ ಗಣಿತ ಕೌಶಲ್ಯವನ್ನು ಅಭಿವೃದ್ಧಿಪಡಿಸೋದು ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು ಎಂಬತ್ತಾರನೇ ಪ್ರಶ್ನೆ ನೋಡಿ ಇಲ್ಲಿ, ಜ್ಞಾನ ಸೇತು ಕಾರ್ಯಕ್ರಮವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಿದ್ರು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಡಿ ಸರ್ಕಾರಿ ಶಾಲೆಗಳಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳ ಬೋಧನಾ ವಿಧಾನದಲ್ಲಿ ನಾವೀನ್ಯತೆಯನ್ನು ಅಳವಡಿಸುವುದಾಗಿದೆ ಅನ್ನೋದು. ಇನ್ನು ಎಂಬತ್ತೇಳನೇ ಪ್ರಶ್ನೆಗೆ ಆಪ್ಷನ್ ಡಿ ವಿದ್ಯಾ ವಿಜೇತ ಅನ್ನೋದು ಆನ್ಸರ್ ಆಗುತ್ತೆ. C T N E T J E ತರಬೇತಿ ನೀಡುವ ಕಾರ್ಯಕ್ರಮ ವಿದ್ಯಾ ವಿಜೇತ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಎಂಬತ್ತ ಎಂಟನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕರ್ನಾಟಕ ಆಯವ್ಯಯ ಘೋಷಣೆಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ವಿಶ್ವವಿದ್ಯಾಲಯ ಎಂದು ಈ ಕೆಳಗಿನ ಯಾವ ವಿಶ್ವವಿದ್ಯಾಲಯವನ್ನು ಮರುನಾಮಕರಣ ಮಾಡಲಾಗುವುದು ಎಂದು ಘೋಷಿಸಲಾಗಿದೆ?
ಸೊ ಆಪ್ಷನ್ ನೋಡಿ ಇಲ್ಲಿ A B C D. So ಇದರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಸಿ, ಎ ಸರಿ, ಬಿ ತಪ್ಪು. ಅಂದರೆ ಎ ಸರಿ ಅಂದರೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅಂತ ಅಂದ್ಬಿಟ್ಟು. ಸೊ ಆಪ್ಷನ್ ಎ ಕರೆಕ್ಟ್ ಆಗಿರುತ್ತೆ, ಬಿ ತಪ್ಪಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ಎಂಬತ್ತೊಂಬತ್ತನೇ ಪ್ರಶ್ನೆ. ಎಂಬತ್ತೊಂಬತ್ತನೇ ಪ್ರಶ್ನೆಗೆ ಅಖಿಲ ಭಾರತ ಶಿಕ್ಷಾ ಸಮಾಗಮ ಎರಡು ಸಾವಿರದ ಇಪ್ಪತ್ತ ಎರಡನ್ನು ಆಯೋಜಿಸಿದ ಸ್ಥಳ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ವಾರಣಾಸಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ತೊಂಬತ್ತನೇ ಪ್ರಶ್ನೆ ನೋಡಿ. ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ನೋಡಿ ಇಲ್ಲಿ ಶ್ರೀ ಜಯಂತ್ ಚೌಧರಿ ಮತ್ತು ಡಾಕ್ಟರ್ ಸುಕಾಂತ ಮಜುಂದಾರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ತೊಂಬತ್ತೊಂದನೇ ಪ್ರಶ್ನೆ ನೋಡಿ. ತೊಂಬತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ತೊಂಬತ್ತೆರಡನೇ ಪ್ರಶ್ನೆಗೆ ಆಪ್ಷನ್ ಎ ಜೋಧ್ಪುರ್ ಅನ್ನೋದು. ಸೊ ಜಿ ಟ್ವೆಂಟಿ ದೇಶಗಳ ಶಿಕ್ಷಣ ಸಚಿವರುಗಳ ಸಭೆ ಎರಡು ಸಾವಿರದ ಇಪ್ಪತ್ತ ಮೂರು ಸೊ ಎಲ್ಲಿ ಆಯೋಜನೆ ಮಾಡಿದ್ರು ಅಂತ ಹೇಳಿದ್ರೆ Jodhpur is the right answer. ಇನ್ನು ತೊಂಬತ್ತ ಮೂರನೇ ಪ್ರಶ್ನೆ, ತೊಂಬತ್ಮೂರನೇ ಕ್ವಶನ್ ನೋಡಿ. ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಸಿ ಬಿ ಎಸ್ ಸಿ ತನ್ನ ಪ್ರಾದೇಶಿಕ ಕಚೇರಿಯನ್ನ ಇಲ್ಲಿ ಸ್ಥಾಪಿಸಲು ಉದ್ದೇಶಿಸಿದೆ ಅಂತ. ಸೊ ಆಪ್ಷನ್ ಬಿ ನೋಡಿ, ದುಬೈನಲ್ಲಿ ಸ್ಥಾಪಿಸೋದಕ್ಕೆ ಏನು ಉದ್ದೇಶ ಮಾಡಿರೋ ಅಂಥದ್ದು. ಇಪ್ಪತ್ನಾ ತೊಂಬತ್ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರಾಷ್ಟ್ರೀಯ ಸಾಧನಾ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ ಒಂದರ ವಿಶೇಷತೆಯು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಏನಪ್ಪಾ ಅಂತಂದ್ರೆ ಆಪ್ಷನ್ ಎ ಮೂರು, ಐದು, ಎಂಟು ಮತ್ತು ಹತ್ತನೇ ತರಗತಿಗಳ ಕಲಿಕಾ ಫಲಗಳನ್ನ ಮೌಲ್ಯಮಾಪನ ಮಾಡಲಾಯಿತು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ತೊಂಬತ್ತೈದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದ ಉಲ್ಲಾಸ್ ಈ ಒಂದು ಯೋಜನೆ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಎ ಮತ್ತು ಬಿ ಎರಡು ಕೂಡ ಸರಿ, ನವಭಾರತ ಸಾಕ್ಷರತಾ ಕಾರ್ಯಕ್ರಮವಾಗಿದೆ. ಹಾಗೆ ಆಪ್ಷನ್ ಬಿ ವೃತ್ತಿಪರ ಕೌಶಲ್ಯಗಳು ಮತ್ತೆ ನಿರಂತರ ಶಿಕ್ಷಣದ ಕಲ್ಪನೆಯಾಗಿದೆ. ಈ ಎರಡು ಕೂಡ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ತೊಂಬತ್ತಾರನೇ ಒಂದು ಪ್ರಶ್ನೆ ನೋಡಿ, ಕೇಂದ್ರ ಸರ್ಕಾರವು ವಿಶೇಷ ಚೇತನರ ಮಕ್ಕಳ ಅನಗ್ ಅಗತ್ಯಕ್ಕಾಗಿ ರೂಪಿಸಲಾಗಿರುವ ಆ್ಯಪ್ನ ಹೆಸರು ಏನು ಅನ್ನೋದು. ಸೊ ಆಪ್ಷನ್ ಎ ಪ್ರಶಸ್ತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ತೊಂಬತ್ತ ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಎನ್ ಸಿ ಟಿ ಇನ ಪ್ರಾದೇಶಿಕ ಸಮಿತಿ ಕಚೇರಿಗಳು ಇದಾಗಿದೆ, ಸರಿಯಾದ ಆಯ್ಕೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಜೈಪುರ್, ಬೆಂಗಳೂರು, ಭುವನೇಶ್ವರ್ ಹಾಗೆ ಭೂಪಾಲ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ತೊಂಬತ್ತೆಂಟನೇ ಒಂದು ಪ್ರಶ್ನೆ, ಕರ್ನಾಟಕ ಸರ್ಕಾರದ ಪ್ರಸ್ತುತ ರಾಜ್ಯ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಸರ್ವಾಧ್ಯಕ್ಷರು ಯಾರು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಎ ನೋಡಿ ಇಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ತೊಂಬತ್ತೊಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ರೂಪಿಸಲಾದ ವರ್ಷ ಯಾವುದು? ಎರಡು ಸಾವಿರದ ಐದು. ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮೂರ ಹಂಡ್ರೆಡ್ ನೂರನೇ ಒಂದು ಪ್ರಶ್ನೆ ಏನಿದೆ, ರಾಜ್ಯ ಪಠ್ಯಪುಸ್ತಕಗಳಲ್ಲಿ ಅಳವಡಿ ಅಳವಡಿಸಲಾಗಿರುವ ವಿಧಾನಗಳು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಬಿ ರಚನಾತ್ಮಕ ಮತ್ತು ಅಂತರ್ಗತ ವಿಭಾಗ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ, ಇಂಗ್ಲೀಷ್ ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೋ ಪ್ರಶ್ನೆ ಪತ್ರಿಕೆ ಇತ್ತು, ಅವುಗಳ ಸಂಭವನೀಯ ಕೀ ಆನ್ಸರ್ಸ್ಗಳನ್ನು ಮಾಡುವಂಥ ಪ್ರಯತ್ನ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ಯಾರು ಪರೀಕ್ಷೆ ಬರೆದಿದ್ದಾರೋ ಅವರಿಗೆ ಮಾತ್ರ ಅಲ್ಲದೆ ನೆಕ್ಸ್ಟು ಯಾರು ಪರೀಕ್ಷೆ ಬರೆಯೋರಿದ್ದೀರೋ, ನೆಕ್ಸ್ಟು CET ಆದಾಗ ಪರೀಕ್ಷೆ ಬರೆಯೋರು ಇದ್ದೀರ ಇದ್ದೀರಲ್ವ, ಸೊ ಅವರಿಗೆ ಒಂದು ಮಾಡೆಲ್ ಅಂತ ನಾನು ಅನ್ಕೊತಾ ಇದ್ದೀನಿ, ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಸೊ ನಮಗೂ ಕೂಡ ಈ ಒಂದು ಪೇಪರ್ ನೋಡಿದಾಗ ಅನ್ಸುತ್ತೆ ನಮ್ಮ ಒಂದು ನಾವು ಓದಿಗೆ ಕೊಡಬೇಕಾದಂತಹ ಒಂದು ಪ್ರಾಶಸ್ತ್ಯ ಎಷ್ಟು ಮಟ್ಟಿಗೆ ನಾವು ಓದ್ಕೊಳ್ಬೇಕು ಅನ್ನೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.